ಎವ್ರಿವನ್, ನಮಸ್ತೆ. ಇವತ್ತಿನ ಕನ್ನಡ ಪದಬಂಧದ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಪದಬಂಧವನ್ನು ಗಮನಿಸೋಣ. ಎಡದಿಂದ ಬಲಕ್ಕೆ ಒಟ್ಟು 17 ಕ್ಲೂಗಳನ್ನು ಕೊಟ್ಟಿದ್ದಾರೆ. ಹಾಗೆ ಮೇಲಿನಿಂದ ಕೆಳಕ್ಕೆ 14 ಕ್ಲೂಗಳನ್ನು ಕೊಟ್ಟಿದ್ದಾರೆ. ಈಗ ಒಂದೊಂದಾಗಿ ಅದನ್ನು ಬಿಡಿಸೋಣ. ಮೊದಲನೆಯ ಕ್ರಮ ಸಂಖ್ಯೆ 2. ಕ್ಲೂ: ಪರಾವಲಂಬಿಯಾಗಿ ಜೀವಿಸುವ ಸಸ್ಯ, ಪ್ರಾಣಿ ಮುಂತಾದವುಗಳನ್ನು ಹೀಗೆ ಹೇಳಬಹುದು. 4 ಅಕ್ಷರಗಳು. ಪರಾವಲಂಬಿಯಾಗಿರುವಂತಹ ಸಸ್ಯ ಪ್ರಾಣಿಗಳಿಗೆ ಉಪಜೀವಿಗಳಂತ ಕರೀತಾರೆ. ನಾಲ್ಕನೆಯ ಕ್ಲೂವನ್ನು ನೋಡೋಣ. ಎರಡಕ್ಷರದ ಭವಿಷ್ಯ ಫಲ. ಎರಡಕ್ಷರದ ಭವಿಷ್ಯ ಫಲ. ಉತ್ತರ ಕಣಿ. ಕಣಿ ಹೇಳುವುದು ಅಂತ ಹೇಳ್ತಾರಲ್ಲ ಅದು. ಐದನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಒಂದು ಸರಳ ತಿನಿಸು, 3 ಅಕ್ಷರಗಳು. ಸರಳ ತಿನಿಸುಗಳು ಸುಮಾರಿದೆ, 3 ಅಕ್ಷರದ್ದು ಕೂಡ ಇದೆ. ಆದರೆ ಈ ಪದಬಂಧಕ್ಕೆ ಸೂಕ್ತವಾಗಿರುವಂತಹ ಪದ ಯಾವುದು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಾವು ಮೇಲಿನಿಂದ ಕೆಳಗೆ ಇರುವಂಥ ವಿಭಾಗದ ಮೊದಲನೇ ಕ್ರಮ ಸಂಖ್ಯೆ ಅಥವಾ ಎರಡನೇ ಕ್ರಮ ಸಂಖ್ಯೆಯನ್ನು ನಾವು ಬಿಡಿಸಿದಾಗ ನಮಗೆ ಒಂದು ಸರಳ ತಿನಿಸುವಿನ ಹೆಸರು ಗೊತ್ತಾಗುತ್ತೆ, ಈಸಿಯಾಗಿ ಊಹಿಸ್ಬೋದು. ಈಗ ಮೊದಲನೆಯ ಕ್ರಮ ಸಂಖ್ಯೆಯನ್ನು ನೋಡೋಣ. ಮೇಲಿನಿಂದ ಕೆಳಗೆ ಇರುವಂಥ ವಿಭಾಗದಲ್ಲಿ ಸತ್ಯವತಿಯ ಓರ್ವ ಪುತ್ರ, 5 ಅಕ್ಷರಗಳು. ಮಹಾಭಾರತದಲ್ಲಿ ಶಂತನುವಿನ ಎರಡನೇ ಪತ್ನಿ ಸತ್ಯವತಿ, ಅವಳಿಗೆ 2 ಮಕ್ಕಳಿರ್ತಾರೆ. ಅದರಲ್ಲಿ 5 ಅಕ್ಷರ ಇರುವಂತಹ ಪುತ್ರ ವಿಚಿತ್ರ ವೀರ್ಯ. ಸೊ ಚಿ ಚಿ ಇಂದ ಶುರುವಾಗುವಂತಹ ಸರಳ ತಿನಿಸು ಯಾವುದು? ಉತ್ತರ ಚಿತ್ರಾನ್ನ.
ಈಗ ಮುಂದಿನ ಕ್ಲೂನ ಗಮನಿಸೋಣ. ಅಜ್ಞಾತವಾಸದಲ್ಲಿ ಅರ್ಜುನನ ಹೆಸರು 4 ಅಕ್ಷರಗಳು. ಇದು ಸಹ ಸುಮಾರು ಜನರಿಗೆ ಗೊತ್ತಿರುವಂತಹ ಉತ್ತರ ಬೃಹನ್ನಳೆ. ಈಗ 8ನೇ ಕ್ರಮ ಸಂಖ್ಯೆಯತ್ತ ಗಮನಿಸೋಣ. ಒಂದು ತಂತಿ ವಾದ್ಯ, 2 ಅಕ್ಷರಗಳು. ಒಂದು ಅಕ್ಷರ ಆಲ್ರೆಡಿ ಗೊತ್ತಾಗಿದೆ. ತಂತಿ ವಾದ್ಯದಲ್ಲಿ ವೀಣೆ ಇದಕ್ಕೆ ಉತ್ತರ. ಈಗ 9ನೇ ಕ್ರಮ ಸಂಖ್ಯೆಯನ್ನು ನೋಡೋದಾದರೆ, ನೈದಿಲೆಗಳಿಂದ ತುಂಬಿದ ಸರೋವರವನ್ನು ಹೀಗೆ ಹೇಳುತ್ತಾರೆ. ನೈದಿಲೆಗಳಿಂದ ತುಂಬಿದ ಸರೋವರವನ್ನು ಹೀಗೆ ಹೇಳುತ್ತಾರೆ. 5 ಅಕ್ಷರಗಳು. ನೈದಿಲೆಗೆ ಸಮಾನಾರ್ಥಕ ಪದ ಕುಮುದ. ಆ ಕುಮುದಗಳನ್ನು ಒಳಗೊಂಡಿರುವಂತಹ ಸರೋವರಕ್ಕೆ ಕುಮುದಾಕರ ಅಂತ ಹೇಳ್ತಾರೆ. 11ನೆಯ ಕ್ರಮ ಸಂಖ್ಯೆಯನ್ನು ನೋಡೋಣ. ಎರಡಕ್ಷರದ ಸೇತುವೆ. ಸೇತುವೆಗೆ ಪರ್ಯಾಯ ಪದ 2 ಅಕ್ಷರದ್ದು ಅಂದರೆ ಸುಂಕ. ಇಲ್ಲಿ ಸುಂಕ ಅನ್ನುವುದಕ್ಕೆ ಈಗಾಗಲೇ ಹೇಳಿದಂಗೆ ಕನ್ನಡದ ಒಂದು ಪದಕ್ಕೆ ಸುಮಾರು ಅರ್ಥಗಳನ್ನು ಕೊಡ್ತಾರೆ ಅಥವಾ ಸುಮಾರು ಅರ್ಥಗಳಿವೆ. ಅದರಲ್ಲಿ ಈ ಸುಂಕ ಅನ್ನುವುದು ಕೂಡ ಒಂದು. ಸುಂಕ ಅಂದರೆ ಸೇತುವೆ ಹೇಗೋ ಅದೇ ರೀತಿ ಸುಂಕ ಅಂದರೆ ತೆರಿಗೆ ಅಂತ ಕೂಡ ಅರ್ಥ ಆಗತ್ತೆ. ನಾವು ಯಾವ ವಾಕ್ಯದಲ್ಲಿ ಯಾವ ವಿಷಯವಾಗಿ ಆ ಪದವನ್ನು ಬಳಸ್ತೀವಿ ಅನ್ನೋದ್ರ ಮೇಲೆ ಆ ಪದವನ್ನು ನಾವು ನಿಶ್ಚಯ ಮಾಡಬೇಕಾಗತ್ತೆ. ಮುಂದಿನ ಕ್ರಮ ಸಂಖ್ಯೆ ಅಂತ ಗಮನಿಸೋಣ. 12 ಕ್ರಮ ಸಂಖ್ಯೆ 12, ಸಪ್ತಾಹದ ರಜಾ ದಿನ, 4 ಅಕ್ಷರಗಳು. ಉತ್ತರ ರವಿವಾರ. ಮುಂದಿನ ಪದಬಂಧದ ಕ್ಲೂನನ್ನು ನೋಡೋಣ. 15 ಕ್ರಮ ಸಂಖ್ಯೆ, ರಾಜನ ಆಸ್ಥಾನ, 3 ಅಕ್ಷರಗಳು. ಉತ್ತರ ದರ್ಬಾರು.
ಈಗ 16ನೆಯದನ್ನು ಗಮನಿಸೋಣ. ನಿಷ್ಠೆಗೆ ಹೆಸರಾದ ಪ್ರಾಣಿ, 2 ಅಕ್ಷರಗಳು. ಉತ್ತರ ನಾಯಿ. 17ನೆಯದನ್ನು ಗಮನಿಸೋಣ. ತೊಂದರೆಯ ಪರ್ಯಾಯ ಪದ 4 ಅಕ್ಷರಗಳು. ತೊಂದರೆ ಅನ್ನುವ ಪದಕ್ಕೆ 4 ಅಕ್ಷರದ ಪರ್ಯಾಯ ಪದ ಕಿರುಕುಳ. ಈಗ ಮೇಲಿನಿಂದ ಕೆಳಗೆ ಇರುವಂತಹ ವಿಭಾಗದ ಉಳಿದ ಕ್ಲೂಗಳನ್ನು ಬಿಡಿಸೋಣ. ಮೊದಲನೇ ಕ್ಲೂ ಆಲ್ರೆಡಿ ನಾವು ಮಾಡಾಗಿದೆ. ಉತ್ತರ ಸತ್ಯವತಿಯ ಓರ್ವ ಪುತ್ರ, 5 ಅಕ್ಷರಗಳು, ವಿಚಿತ್ರ ವೀರ್ಯ. ಸೊ ಎರಡನೆಯದು ನೋಡೋಣ. ಏಳಿಗೆ ಅಥವಾ ಅಭಿವೃದ್ಧಿ, 3 ಅಕ್ಷರಗಳು. 2 ಅಕ್ಷರ ನಮಗೆ ಸಿಕ್ಕಾಗಿದೆ, ಮೂರನೇ ಅಕ್ಷರ ಮಾತ್ರ ಬರಿಬೇಕು. ಉತ್ತರ ಉನ್ನತಿ. ಈಗ ನಾಲ್ಕನೆಯ ಮೂರನೇ ಕ್ಲೂವನ್ನು ನೋಡೋದಾದರೆ ಮೂರಕ್ಷರದ ಮೂರ್ತಿ, ಉತ್ತರ ವಿಗ್ರಹ. ನಾಲ್ಕನೆಯ ಕ್ರಮ ಸಂಖ್ಯೆ 1 ಓದುವ ವಾದ್ಯ, 3 ಅಕ್ಷರಗಳು. ಉತ್ತರ ಕಹಳೆ. ಆರನೆಯದನ್ನು ಗಮನಿಸೋದಾದರೆ ದೊಡ್ಡ ಆಕೃತಿ ಎಂಬರ್ಥದ ಪದ, 5 ಅಕ್ಷರಗಳು. ನಮಗೆ 2 ಅಕ್ಷರ ಮಾತ್ರ ಊಹಿಸಬೇಕು ಇಲ್ಲಿ. ಉತ್ತರ ಬೃಹದಾಕಾರ. ಏಳನೇ ಕ್ರಮ ಸಂಖ್ಯೆಯನ್ನು ಗಮನಿಸೋಣ. ದೇವತೆಗಳ ಒಂದು ವರ್ಗ, ಇಲ್ಲಿ ಚೆಲ್ಲಾಪಿಲ್ಲಿ, 3 ಅಕ್ಷರಗಳು. ಯಾವುದೇ ಪದಬಂಧದಲ್ಲಿ ಚೆಲ್ಲಾಪಿಲ್ಲಿ ಅನ್ನುವ ಪದ ಬಂದರೆ ಆ ಪದವು ಕ್ರಮವಾಗಿ ಇರುವುದು, ಆ ಪದಗಳ ಅಕ್ಷರಗಳು ಕ್ರಮವಾಗಿ ಇರುವುದಿಲ್ಲ ಅಂತ ಅರ್ಥ. ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಚೆಲ್ಲಾಪಿಲ್ಲಿ ಆಗಿರುವಂಥ ಶಬ್ದಗಳನ್ನು ನಾವು ಅಥವಾ ಪದಗಳನ್ನು ನಾವು ಗಮನಿಸಿದ್ದೀವಿ. ಈಗ ದೇವತೆಗಳ ಒಂದು ವರ್ಗ, ಏಳನೆಯದು ಕ್ರಮ ಸಂಖ್ಯೆ. ಉತ್ತರ ಕಿನ್ನರ. ಕಿನ್ನರ, ಗಂಧರ್ವ, ಆ ಥರ ಬೇರೆ ಬೇರೆ ವರ್ಗಗಳಿದೆ ದೇವತೆಗಳಲ್ಲಿ. ಇವರು ಕಿನ್ನರರು. ಸೊ ಕಿನ್ನರ, ಇಲ್ಲಿ ಕಿನ್ನರ ಅನ್ನೋದಿದೆ, ಆದರೆ ಕ್ರಮವಾಗಿ ಇಲ್ಲ. ಮುಂದಿನ ಕ್ಲೂನ ಗಮನಿಸೋಣ. ಒಂಬತ್ತನೆಯದು ಟೋಪಿ ಅಥವಾ ತಲೆಯುಡುಗೆ, 3 ಅಕ್ಷರಗಳು. ಟೋಪಿಯನ್ನು ತಲೆಗೆ ಧರಿಸ್ತಾರೆ. ತಲೆಯುಡುಗೆ ಬರೀ ಟೋಪಿ ಅಲ್ಲದೆ ತಲೆಗೆ ಧರಿಸುವಂತಹ ಉಡುಗೆಗಳನ್ನು 3 ಅಕ್ಷರದ್ದು ಏನಂತ ಕರಿಬೋದು ಅಂದರೆ ಕುಲಾವಿ ಅಂತ ಹೇಳ್ತಾರೆ.
ಈಗ 10ನೇ ಕ್ರಮ ಸಂಖ್ಯೆಯನ್ನು ಗಮನಿಸೋಣ. ಅಸಲಿಯಲ್ಲದ ಸಹಿ 5 ಅಕ್ಷರಗಳು. ಅಸಲಿ ಅಲ್ಲದ್ದು ನಕಲಿ, ಸಹಿಯ ಪರ್ಯಾಯ ಪದ ರುಜು. ನಕಲಿ, ರುಜು. ಈಗ ಮುಂದಿನ ಕ್ರಮ ಸಂಖ್ಯೆಯನ್ನು ಗಮನಿಸೋದಾದರೆ 12ನೇ ಕ್ರಮ ಸಂಖ್ಯೆ ದಪ್ಪನೆಯ ಹೊದಿಕೆ, 3 ಅಕ್ಷರದ ಪದ. ಮಧ್ಯದ ಅಕ್ಷರ ಮಾತ್ರ ಊಹಿಸಬೇಕು. ಇಲ್ತು ಉತ್ತರ ರಜಾಯಿ. 13ನೇದು ನೋಡೋಣ. ಅಷ್ಟಸರ್ಪಗಳಲ್ಲಿ ಇದೂ ಒಂದು, 3 ಅಕ್ಷರದ್ದು. ಉತ್ತರ ವಾಸುಕಿ. 14ನೇ ಕ್ರಮ ಸಂಖ್ಯೆಯನ್ನು ಗಮನಿಸೋದಾದರೆ ಆಕಾಶದ ಸಮಾನಾರ್ಥಕ ಪದ 3 ಅಕ್ಷರಗಳು. ಉತ್ತರ ಬಾಂದಳ. ಈ ಬಾಂದಳ ಅನ್ನುವ ಪದವನ್ನು ಕನ್ನಡ ಚಿತ್ರದ ಒಂದು ಹಾಡಿನಲ್ಲಿ ಉಪಯೋಗಿಸಿದ್ದಾರೆ. ನಮ್ಮೂರ ಮಂದಾರ ಹೂವೇ ನನ್ನೊಲಮೆ ಬಾಂದಣದ ಚೆಲುವೆ ಅನ್ನೋ ಹಾಡಿನಲ್ಲಿ ಬಾಂದಳ ಅನ್ನೋದು ಉಪಯೋಗಿಸಿದ್ದಾರೆ. ಸೊ ಈ ಒಂದು ಪದದೊಂದಿಗೆ ಇವತ್ತಿನ ಪದಬಂಧ ಕಂಪ್ಲೀಟ್ ಆಗಿದೆ. ಇವತ್ತಿನ ಪದಬಂಧದಲ್ಲಿ ಯಾವ ಹೊಸ ಪದಗಳನ್ನು ನೀವು ತಿಳ್ಕೊಂಡ್ರಿ ಅಂತ ನನಗೆ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪದಬಂಧದೊಂದಿಗೆ ಹಾಜರಾಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ನಮಸ್ತೆ.